ನಿಧಾನ ಈ ಥರ ಬಿಡಬೇಕು.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವೀಡಿಯೋದಲ್ಲಿ. ಇವತ್ತಿನ ವೀಡಿಯೋದಲ್ಲಿ ಏನು ಗೊತ್ತಾ, ನಮಗೆ ಒಂದು ಮಗ್ಗ ಮೀನು ಸಿಕ್ಕಿತ್ತು, ಮಡ್ವಾಸ್ ಅಂತಲೂ ಹೇಳ್ತಾರೆ. ಆ ಮೀನಿನ ಇವತ್ತು ಸಾರು ಮಾಡ್ತಾರಂತೆ. ನೋಡುವ ನಿಮಗೆ ಅದನ್ನು ಸ್ಟಾರ್ಟಿಂಗಾಗಿ ಯಾವ ಥರ ಕಟ್ ಮಾಡ್ತಾರೆ ಮತ್ತು ಬೋಟಲ್ಲಿ ಸ್ವಲ್ಪ ನಿಮಗೆ ತಿಳುವಳಿಕೆ ಸಿಗುತ್ತೆ ಏನೇನೆಲ್ಲ ಆಗುತ್ತಂತ ಈ ವಿಡಿಯೋದಲ್ಲಿ ನೋಡಿ ಆಯಿತಾ.
कौन सा किया रे बीके?
ए, इसको इसको बराबर काट, इसको तब छोड़ेगा।
हाँ प्रदीप लाइक करता मग
पोळ देखते पोट आसान देखते।
ने
इधर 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 जैसे
पार्टी नहीं लाएगा यार।
पूरा ये जाएगा। ಅವನೇ
हाँ किचो अडल की किच
खींच ए खींच रे खींच रे हाथ से खींच रे। आगे पुता अक्की डुमा अक्की डुमा अक्की आई कालो तो ऐसे तो
हाँ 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 हाँ
ये है डुमा डुमा,
अक्की अक्की अक्की
इसमें पानी डाल रहे हैं।
ब्लैक हत मारा
ಅದಿ ಒಳ್ಳೆ ಕೆಲಸ ಮಾಡ್ತಾ ಮರ ಕಾಣಿ ನೀರೆಲ್ಲ ಹಾಕ್ತಾ.
पेंट रजो सलीमा
ಅಕ್ಕಿ ಡುಮಾ ಬೋಲ ಅಕ್ಕಿ ಡುಮಾ ಅಖಿಲೇಶ್ ಡುಮಾ
डुमा इधर मेरा पीछे है डुमा।
ಅಖಿಲೇಶ್ ಡುಮಾ.
ಎಲ್ಲ बड़ा बड़ा वापिस है।
अरे बहुत बड़ा हुआ।
ಅಂಜುಕಾರಿಯವರ ಮಗ್ ಕಡಿತ ದೇವದಾಸ್ ಅನೇಕ ನೀವು ಗಿರವೇನಿದೆ ಅಷ್ಟು ಜೀವನ ಏನಿದೆ ಅವಳು ಅಕ್ಕಿ ಹಾಕ್ರ
ಹಾಂ, ಅಕ್ಕಿ ಹಾಕಿ ಆಯ್ತು ನೋಡ.
ಅದೇ ಈಗ ಕೊಚ್ತಾವ್ರ ಮಗ್ ಮಗ್ ಮಗ್ಗ.
ಹಾಂ, ಅದು ವಿಡಿಯೋ ಮಾಡಿದ್ಯಾ?
ಹೌದು ಮಾಡ್ತಿದ್ದೆ.
ಹಾಂ, ಅಕ್ಕಿ ಹಾಕಿ ಆಯ್ತಾ?
ಹ್ಞೂ ಟೋಟಲ್ ಒಂದು ಎಷ್ಟೇನು ಮಾರ, ಇಪ್ಪತ್ತೆಂಟ ಇಬ್ರಿಲ್ಲಲ್ಲ ಸಾಕಲ್ಲ.
ಎಷ್ಟು ಜನ ಟೋಟಲ್? ಇಪ್ಪತ್ತೆಂಟು, ಇಪ್ಪತ್ತು. ಸಾಕು ಸಾಕು. ಹಾಂ, ಸಾಕು.
ಈಗ ನಮ್ಮ ನಾಗಪ್ಪನವ್ರು ನೋಡಿ ಕೆಳಿ ಕಟ್ತಿದ್ದಾರೆ. ನಾಗಪ್ಪಣ್ಣವ್ರೆ
ಹಾಂ,
ದೊಡ್ಡದಿತ್ತಲ್ಲ ಸುಮಾರು. ಹಾಂ ಕೇಳಿ ದೊಡ್ಡದಿತ್ತಂದೆ ಕೇಳಿ.
ಹೌದು, ಅದು ಮೀನೆಲ್ಲ ಹರ್ಕೊಂಡು ಹೋಗ್ತದಲ್ಲ ರಾತ್ರಿಯಲ್ಲಿ.
ಹಾಂ ಹಾಂ ಅದರಪ್ಪ
ಅದು ಮೀನು ಹರ್ಕೊಂಡು ಹೋದ್ರೆ ನಾವು ಸರಿ ಮಾಡುದು.
ಹೌದಲ್ಲ. ಇದು ನೋಡಿ, ಇದು ಬಲೆ ಮಿಷಿನಲ್ಲಿ ರೆಡಿ ಆಗಿ ಬರುತ್ತೆ. ಆದರೆ ಇವ್ರು ನೋಡಿ ಕಟ್ಟಾದಾಗೆಲ್ಲ ಇವರೇ ಇದು ಮಾಡೋದು ನೋಡಿ, ಗೊತ್ತಾಗೋದಿಲ್ಲ ನೋಡಿ. ಇಲ್ಲಿಂದ ಇವ್ರು ಸೆಟ್ಟಿಂಗ್ ಮಾಡಿದ್ ನೋಡಿ, ಇಲ್ಲಿಂದ ಕಾಣಿಸುತ್ತೆ ನೋಡಿ. ಇದೆಲ್ಲ ಮಷಿನಲ್ಲಿ ಸ್ಟಾರ್ಟಿಂಗ್ ರೆಡಿ ಆಗಿ ಬರುತ್ತೆ. ಮಷಿನ್ ಅರ್ಜಾನ ಇತ್ತು ಜಾಲ್ಬಿಟ್ಟು
ಯಾರು ಜಾಸ್ತಿ ಅಂತೆ.
हो जाएगा रे उसमें. ಸರಿ, ಪೀಸ್ ಕರೆಕ್ಟ್ ಇತ್ತು, ಕರೆಕ್ಟ್ ಇತ್ತು ಗುರು, ಸರಿ ಇದೆ. ಏನು ಬಿಸಾಕ್ಬೇಡಿ ಅದರಲ್ಲಿ ಎಲ್ಲ ಹಾಕು.
ಯೂಟ್ಯೂಬ್ನಲ್ಲಿ ಬಿಡುತ್ತೆ ಎಲ್ಲ ಇದೆಲ್ಲ ಮಾರ್ಕಿಂಗ್ ಇದೆಲ್ಲ.
ಅದು ಅದು ಗೊತ್ತಾಯ್ತು. ಅದು ಅವ್ನು ಬೈಂತ ನಮ್ಮ ಮಗಳು ನೆಗೆ ಹೇಳ್ತಿದ್ದೆ ಮೊನ್ನೆ.
ಪಾರ್ಲೇಜಿ ಹಂಗಿದ್ದೀರಾ?
ಪಾರ್ಲೆಜಿ ದೋ ಪೀಸ್ ಪಾರ್ಲೆಜಿ.
ಮಗೀರ್ ಕಾವಿ ಮಗೀರ್ ತಂದಿರ.
ಏ ಹಾ
ಹಾ.
ಎಷ್ಟು ಕೆ ಜಿ ಇತ್ತಿದು? ಸುಮಾರು ಒಂದು ಮೂರು ನಾಲ್ಕು ಕೆ ಜಿ.
ಹಸಿಮೆಣಸು, ಶುಂಠಿ.
ಶುಂಠಿ ಹಾಂ, ಈ ಥರ ಹಾಕ್ಬೇಕು.
ಹಾಂ ಹಾಂ ಈರುಳ್ಳಿ.
ಹಾಂ, ನೀರುಳ್ಳಿ ಹಾಕ್ ಈರುಳ್ಳಿ ಹಾಕ್ತಾ ಇದ್ದೇನೆ.
ಹ್ಞೂ ಆಯ್ತಾಯ್ತು.
ನೋಡಿ, ಬೆಳ್ಳುಳ್ಳಿ ಪೇಸ್ಟ್.
ಯಾವುದು ಬೆಳ್ಳುಳ್ಳಿ ಪೇಸ್ಟ್? ಆಹಾ ಹಾ, ಬೆಳ್ಳುಳ್ಳಿ ಪೇಸ್ಟ್ ತುಂಬ
ಇವಾಗ ಹಾಂ, ಈ ಥರ ಹಾಕ್ಬೇಕು.
ಈ ಥರನೇ ಹಾಕ್ಬೇಕು.
ಆಮೇಲೆ ಹಿಂಗೆ ಹಾಂ ತಿರ್ಸ್ಬೇಕು.
ಆಮೇಲೆ ಹಿಂಗೆ ಮಾಡಬೇಕು. ಹಾಗೆ ಹಾಗೆ ಈ ಮೀನು ನೋಡಿ, ಭಾಳ ಅಪರೂಪ ಈ ಮೀನು ಸಿಗೋದು. ಮಗ್ ಮೀನು ಅಂತ ಹೇಳ್ತಾರೆ.
ಮಗ್ಗು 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 ಮಗ್ಗು.
ಮತ್ತೆಂತ ಹೇಳ್ತಾರಣ್ಣ ಇದಕ್ಕೆ ಹೆಸರು? ಮತ್ತೆ ಬೇರೆ ಹೆಸರಿಂದ
ಹಾಂ, ಈಗ ಕ್ಯಾನ್ ತುಂಬ ಮಾಡು.
ಮೊಡಸ್ ಮೊಡಸ್ ಮೊಡವಾಸ್ ಎರಡೇ ಹೆಸರಾ?
ಹೌದು, ಮಗ್ಗು.
ಇದು ಭಾಳ ಅಪರೂಪ ಸಿಗೋದು ಮೀನು. ಇದೆಲ್ಲ ಇರೋದು ಕಲ್ಲು ಮೇಲೆ, ಕಲ್ಲಿರೋ ಜಾಗದಲ್ಲಿ ಇರೋದು ಜಾಸ್ತಿ ಇದು. ಮತ್ತೆ ದೊಡ್ಡ ದೊಡ್ಡ ಮೀನು ಇರುತ್ತಲ್ಲ, ಅದ್ರ ಬೆನ್ನ ಮೇಲೆ ಕೂತ್ಕೊಂಡಿರ್ತೀವಿ.
ಈಗ ಡ್ರೈ ಆಯ್ತು ನೋಡು, ಡ್ರೈ ಆಗ್ತಾ ಇದೆ.
ಹ್ಮ್ ಒಂದ್ಸಲ ಎಲ್ಲಿದ್ದು ಮಸಾಲೆ ಇದು? ಬೈಂದೂರ್ದ ಇಲ್ಲಿದೆ
ಆ, ನಮ್ಮ ಗಂಗೆ ಬೆ ಇದು ಉಪ್ಪು ಉಪ್ಪುಂದ.
ಕುಂದದ.
ಹ್ಞೂ
ನಾವು ಚಂದು ಮಸಾಲೆ ತರೋದಲ್ಲ, ಆದ್ರೆ ನಾನು ಚಂದು ಮಸಾಲೆ ಅಂತ ಹೇಳ್ಬಿಟ್ಟೆ ಅದಕ್ಕೆ.
ಹೌದು.
ನಾವು ಯೂಸ್ ಮಾಡೋ ಚಂದು ಮಸಾಲೆ ಇತ್ತಲ್ಲ, ಅದ್ರ
ಹ್ಞೂ ತುಂಬ ಹೌದು ಹೌದು, ತುಂಬ.
ಕುಂದಾಪುರ ಚಿಕನ್ ಅಲ್ಲ, ಸೇಮ್ ಅಲ್ಲ ಇದು ಚಂದು ಮಸಾಲೆ.
ಹಾಂ, ಸರಿ ಸೇಮ್. ನೋಡಿ, ನಿಧಾನ ಈ ಥರ ಬಿಡಬೇಕು ಹೀಗೆ.
ನಾಲ್ಕು ಕೆ ಜಿ ಇತ್ತೇನು ಮೀನಲ್ಲ?
ಹಾಂ, ನಾಲ್ಕು ಕೆ ಜಿ ಇದೆ. ಹೀಗೆ ಬಂದ್ ಮಾಡ್ರೆ ಆಯ್ತು.
ಹ್ಞೂ ಇನ್ನು ಎಂಟೊಂದು ಬಾ ಬಾಕಿ ಇದ್ದು ಬರೋದು. ಇಲ್ಲಿ ನೋಡಿ ಬಂದ್ರಿ ಇವಾಗ.
ಈಗ ದೂರ
ಕರೆಕ್ಟ್ ಬಟ್ಲ ಸೌಂಡ್ ಬರ್ತಲ್ಲ, ಆವಾಗ ಬರೋದು ಇವ್ರು. ಹತ್ತಿ ಸೌಂಡ್ ಬಂದ್ಗಳು ಬರ್ತಾರ. ಏನಪ್ಪ ಈಗ ಹೊಟ್ಟೆ ಸೌಂಡ್ ಕರ್
ಬೇಗ ಬಾ, ಬೇಗ ಮ್ಯಾಲಿದ್ದಾಗ
ಕೊಚ್ಚಕ್ಕೆ ಅನ್ನ ಪ್ಲಸ್ ಮಾಡುವ ಸರ್.
ಅಲ್ಲ, ಬೇಗ ಬರ್ತದೆ ಅದು ಬೇಗ ಈಗ.
ಒಂದು ಐದು ಪೀಸ್ ಜಾಸ್ತಿ ಹಾಕಿ, ಸಾರು ಸ್ವಲ್ಪ ಕಮ್ಮಿ ಹಾಕಿ.
ಸರಿ.
ಲೈನ್ ಆಚೆ ಲೈನ್ ಆಚೆ ಹೆಂಗ್ ಲೈನ್ ಆಚೆ
ಇದು ಇಲ್ಲಿ ನೋಡಿ, ಲೈನ್ ನೋಡಿ.
ಲೈನ್ ಇದ್ದಾರೆ.
ಎ ಸಿ ರೂಮ್ ತೋರಿಸ್ತೀನಿ ನಿಮಗೆ. ವಿ ಐ ಪಿ ರೂಮ್ ನೋಡಿ, ಇದು V I P room. V I P room ನೋಡಿ ಯಾವ ಥರ ಇದೆ ಅಂತ ನೋಡಿ. ಒಳ್ಳೆ ಎ ಸಿ ವ್ಯವಸ್ಥೆಯಲ್ಲಿದೆ. ಒಂದು ಇಲ್ಲೊಂದು, ಇಲ್ಲಿಂದ ಒಂದು ಎ ಸಿ, ಇಲ್ಲೊಂದು, ಅಲ್ಲೊಂದು, ಮತ್ತೆ ಇಲ್ಲೊಂದು. ಬರೀ ಕೇದೆಕ್ರೆ ರೀ. ಪೀಸ್ ನೋಡಿ, ಮಡ್ವಾಸ್ ಪೀಸ್. ರಬನ್ ಲೈಕಲ್ಲ ಒಳ್ಳೆಗಿದೆ
ಒಳ್ಳೆ ಆಗಿದೆ ಸಾರು.
ಹೌದಲ್ಲ?
ಸಾರು.
ನೀನು ಉಂಡಾಯ್ತಾ? ಹ್ಞೂ, ನಳ್ಳ ಟೇಸ್ಟ್ ಅಂಡ್. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಆಯಿತಾ, ಮತ್ತೊಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ.